ನಮಸ್ತೆ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಂತ ಅಂದ್ಕೋತೇನೆ. ನಾವಿವತ್ತು ಊರಿಗೆ ಹೊರಟಿದ್ದೇವೆ, ಮಗ, ಮಗಳು, ನಾನು. ದಸರಾ ರಜೆ ನೋಡಿ, ಬಸ್ಸಲ್ಲಿ ಹೋಗ್ತಾ ಇದ್ದೇವೆ ವಿರಾಜಪೇಟೆಯಿಂದ ಮಡಿಕೇರಿಗೆ. ಪ್ರಯಾಣ ಈಗ ಒಂಥರ ಬೇಜಾರಾಗಿ ಹೋಗಿದೆ. ಮದುವೆಯಾದ ಫಸ್ಟಲ್ಲಿ ಮಡಿಕೇರಿಗೆ ಬರೋದು ಅಂತ ಹೇಳಿದರೆ, ಈ ಪ್ರಕೃತಿಯ ಸೊಬಗನ್ನು ನೋಡಿಕೊಂಡು ಬರೋದು ಅಂತ ಹೇಳಿದರೆ ಒಂಥರ ಖುಷಿ ಆಗ್ತಿತ್ತು. ಈಗ ಈ ಹೊಂಡಗಳ ರೋಡು ಒಂದು ಕಡೆ ಆದರೆ, ಇನ್ನೊಂದು ಕಡೆ ಈ ಪ್ರಕೃತಿನ ನೋಡಿ ನೋಡಿ ಅಥವಾ ಜರ್ನಿ ಮಾಡಿ ಮಾಡಿ ಅನಿಸುತ್ತೆ, ತುಂಬ ಬೇಜಾರು. ವಿಂಡೋ ಸೈಡ್ ಸೀಟ್ ಸಿಕ್ಕಿದರೆ ಚಂದ ನಿದ್ದೆ ಮಾಡುವಂತ ಅನಿಸುತ್ತೆ. ಆಧಾರ್ ಕಾರ್ಡ್ ಬಂದ ಮೇಲೆ ಉಚಿತ ಪ್ರಯಾಣ ಅಂತ ಹೇಳಿದ ಮೇಲೆ ವಿಂಡೋ ಸೈಡ್ ಜಾಗನೂ ಸಿಗ್ತಾಯಿಲ್ಲ. ಪ್ರಯಾಣ ಕೂಡ ತುಂಬ ಕಷ್ಟಕರ ಆಗಿದೆ. ದಸರಾ ರಜೆಯಲ್ಲಂತೂ ಕೇಳೋದೇ ಬೇಡ, ಎಲ್ಲರೂ ಎಲ್ಲ ಕಡೆ ಹೋಗುವವರೇ. ಹಾಗಾಗಿ ತುಂಬ ಬ್ಯುಸಿ ಬ್ಯುಸಿ ಪ್ರಯಾಣ ಈಗ. ಫೈನಲಿ ನಾವು ಸುಬ್ರಹ್ಮಣ್ಯಕ್ಕೆ ರೀಚ್ ಆದ್ವಿ. ಕುಕ್ಕೆ ಸುಬ್ರಹ್ಮಣ್ಯ. ಮಳೆ ಬರ್ತಾ ಇದೆ ಸುಬ್ರಹ್ಮಣ್ಯದಲ್ಲಿ. ಈ ಮಳೆಗಾಲಂತೂ ಹೋಗುವ ಒಂದು ಇದೇ ಕಾಣ್ತಾ ಇಲ್ಲ. ನಾವು ಸುಬ್ರಹ್ಮಣ್ಯಕ್ಕೆ ಬಂದ ಹಾಗೆ ತಂಗಿ ತಂಗಿ ಮಕ್ಕಳೆಲ್ಲ ಇಲ್ಲೇ ಸಿಕ್ಕಿದ್ರು. ಎಲ್ಲರೂ ಸೇರಿ ದೇವಸ್ಥಾನಕ್ಕೆ ಬಂದ್ವಿ. ದೇವರ ದರ್ಶನ ಮಾಡಿಕೊಂಡು ಊಟ ಮಾಡ್ಕೊಂಡು ಹೋಗೋಣ ಅಂತ. ಸುಬ್ರಹ್ಮಣ್ಯ ದೇವಸ್ಥಾನ ಕೂಡ ತುಂಬ ರಶ್ ಆಗಿದೆ. ಅಲ್ಲಿಂದ ದೇವರ ದರ್ಶನ ಆಗಿ ಊಟ ಆಗಿ ಅಲ್ಲಿಂದ ಹೊರಟ್ವಿ ನಾವು. ರಥ ಬೀದಿ ಅಂತ ಹೇಳ್ತಾರೆ ಇದನ್ನ ಉದ್ದಕ್ಕೆ. ರಥ ತೇರು ಎಳೆಯುವ ರೋಡ್ ಆದ ಕಾರಣ ಅದು ರಥ ಬೀದಿ ಅಂತ. ಇಲ್ಲಿ ನೋಡಬೇಕಿದ್ರೆ ಈ ರಥ ನಿಲ್ಲುವ ಜಾಗ ಇದೊಂದು. ನೀರು ತಾಗಬಾರ್ದು ಅಂತ ಹೇಳಿ ಈ ರಥನ ಇಲ್ಲಿ ಮಾಡಿದ್ದಾರೆ. ಊಟಕ್ಕೆ ತುಂಬ ಕ್ಯೂ ಸಹ ಇದೆ. ರಥ ಬೀದಿಲಿ ದನ ಕರುಗಳು ನೋಡೋಕೆ ತುಂಬ ಖುಷಿ ಆಗ್ತಿತ್ತು. ಸಣ್ಣ ಸಣ್ಣ ಕರುಗಳು ಮುಟ್ಟಿದರೆ ಬಂದವು ನಮ್ಮಲ್ಲಿ ಮಾತಾಡಿಸ್ತಾ ಇತ್ತು. ನೋಡಿ, ಪರಿಚಯನೇ ಇಲ್ಲ ಆದರೂ ಎಷ್ಟು ಪಾಪ ಅನಿಸ್ತಾ ಇತ್ತು ನನಗೆ.
ಸುಬ್ರಹ್ಮಣ್ಯ ಅಲ್ಲಿಂದ ತರಕಾರಿ ತಗೊಳ್ಳೋಣ ಅಂತ ಬಂದ್ವಿ ನಾವು. ಇದು ಈಸಿ ಬಜಾರ್ ಸುಬ್ರಹ್ಮಣ್ಯದಲ್ಲಿ. ಮನೆಗೆ ಸ್ವಲ್ಪ ಸ್ವಲ್ಪ ತರಕಾರಿ ತಗೊಂಡ್ವಿ, ಎಲ್ಲರೂ ಇದ್ದೇವಲ್ವ ಅಂತ ತರಕಾರಿ ತಗೊಂಡು ಅಲ್ಲಿಂದ ಹೊರಟು ಫೈನಲಿ ರೀಚ್ ಆದ್ವಿ ಮನೆ ಹತ್ತಿರ. ಮಳೆ ಬಂದು ನಿಂತದ್ದಷ್ಟೇ ನೋಡಿ. ನಮ್ಮೊಟ್ಟಿಗೆ ನಿಕ್ಕಿ, ನಿಮ್ಮಿ, ಗಾನಿ, ದಿವ್ಯಾ, ಅಮ್ಮಿ ಎಲ್ಲ ಇದ್ದಾರೆ. ಸವಿತಾ ಒಬ್ಬಳು ಬರಬೇಕಷ್ಟೇ ಇನ್ನು, ಅವಳು ಬರುವವಳಿದ್ದಾಳೆ. ಫೈನಲಿ ಅಂತೂ ಮೊಮ್ಮಕ್ಕಳು ಅಜ್ಜಿ ಮನೆಗೆ, ಮಕ್ಕಳು ಮನೆಗೆ, ನಾವೆಲ್ಲ ರೀಚ್ ಆದ್ವಿ. ಅಮ್ಮ ಅಮ್ಮನ ಒಂದು ಮುಗುಳು ನಗೆ ನೋಡಿ ಖುಷಿ ಆಗ್ತಿದೆ, ಮಕ್ಕಳೆಲ್ಲ ಬಂದರು ಅಂತ. ನಾವೆಲ್ಲ ಈಗ ಕುಲ್ಕುಂದದ ನಮ್ಮ ತವರು ಮನೆಯಲ್ಲಿ ಇದ್ದೇವೆ. ಅಪ್ಪ ಇರಲಿಲ್ಲ, ಕೆಲಸಕ್ಕೆ ಹೋಗಿದ್ರು. ಈವ್ನಿಂಗ್ ಆಗುವಷ್ಟೊತ್ತಿಗೆ ಅಪ್ಪ ಸಹ ಬಂದರು. ನನ್ನ ಮಗನಿಗೆ ಅಜ್ಜ ಬರುವಷ್ಟೊತ್ತಿಗೆ ಒಂದು ಖುಷಿಯಲ್ಲಿ ವೀಡಿಯೋ ಮಾಡಿದ್ದಾನೆ. ಇದನ್ನ ಬೇರೆ ಎಡಿಟ್ ಮಾಡಿದ್ದಾನೆ, ಭಾವ ಬಂದರು ಅಂತ ನೋಡಿ. ಮರುದಿನ ಮಾರ್ನಿಂಗ್ ಎಲ್ರಿಗೂ ಇಷ್ಟ ಅಂತೇಳಿ ರೊಟ್ಟಿ ಮಾಡಿದ್ರಮ್ಮ. ಇಲ್ಲಿ ಕೊಡಗಲ್ಲಿ ಈ ರೊಟ್ಟಿ ಮಾಡೋದು ಸ್ವಲ್ಪ ಕಮ್ಮಿ, ಸ್ವಲ್ಪ ಅಲ್ಲ, ನಾನು ಮಾಡೋದೇ ಇಲ್ಲ. ಈ ರೊಟ್ಟಿನ ಅಮ್ಮ ಮಾಡಿಕೊಟ್ರು. ನನ್ನ ಮಕ್ಕಳಿಗೂ ಅಪರೂಪ, ನನಗೂ ಸಹ ಈಗ ಅಪರೂಪನೇ. ನೋಡಿ ಬೆಂಕಿ ಸರಿ ತಾಗ್ತಾಯಿದೆ. ಅಮ್ಮನಿಗೆ, ಮೊಮ್ಮಕ್ಕಳಿಗೆ, ಮಕ್ಕಳಿಗೆ ಇಷ್ಟದ ಒಂದು ತಿಂಡಿ ತಿನಿಸುಗಳನ್ನು ಮಾಡಿಕೊಡೋದೇ ಒಂದು ಖುಷಿ. ಹತ್ತು ಸಲ ಕೇಳ್ತಾ ಇರ್ತಾರೆ, ಅದು ಮಾಡೋದಾ, ಇದು ಮಾಡೋದಾ, ಎಂತ ಮಾಡೋದು, ಬೇಕಾ ಬೇಡವಾ ಅಂತ. ಮೊಮ್ಮಕ್ಕಳಿಗಂತೂ ಏನು ಇಷ್ಟ ಅಂತೇಳಿ ಮಾಡೋದಂತೇಳಿದರೆ ಇನ್ನೂ ಖುಷಿ. ಬೆಳಿಗ್ಗೆಗೆ ರೊಟ್ಟಿ ಜೊತೆಗೆ ಚಟ್ನಿ ಸಹ ಇತ್ತು. ಈ ರೊಟ್ಟಿ ಕಾಯೋಕ್ಕೆ ತುಂಬ ಹೊತ್ತು ಬೇಕು ನೋಡಿ. ಒಂದು ಸಲ ಸರಿ ಬೆಂಕಿ ತಾಗಿದರೆ ಚಂದ. ಇನ್ನೂ ತೆಳ್ಳಗೆ ಮಾಡ್ಬೋದು ಇದನ್ನ ಬೇಕಿದ್ದರೆ. ತುಂಬ ಚಂದ ಶೇಪ್ ಕೊಟ್ಟಿದ್ದಾರೆ ಅಮ್ಮ. ಮಧ್ಯಾಹ್ನದ ಊಟಕ್ಕೆ ಮೆಣಸಿನ್ಕಾಯಿ ಬಜ್ಜಿ ಮಾಡೋಣ ಅಂತ ನಾವು ಎಲ್ಲರೂ ಸೇರಿ ಅಡುಗೆನ ಮಾಡ್ತಾಯಿದ್ದೇವೆ. ಒಬ್ರೊಬ್ಬರು ಒಂದೊಂದು ಅಡುಗೆನ ಮಾಡಿಕೊಂಡು ನಗಾಡ್ಕೊಂಡು ತಮಾಷೆ ಮಾಡಿಕೊಂಡು ಎಲ್ಲರೂ ಒಟ್ಟಿಗೆ ಸಿಕ್ಕಿದಾಗ ಒಂದು ಖುಷಿನೇ ಬೇರೆ.
ಆ ಖುಷಿನ ಒಬ್ಬಳು ತಂಗಿ ಮಿಸ್ ಆಗಿದ್ದಾಳೆ, ನಮ್ಮ ಜೊತೆ ಇಲ್ಲ, ಅವಳು ಬರಲಿಲ್ಲ. ಮತ್ತು ನಾವು ನಾಲ್ಕು ಜನ ಸಹ ಒಟ್ಟಿಗೆ ಇದ್ದೇವೆ. ಎಷ್ಟು ಮಾತಾಡ್ತೇವೆ, ಎಷ್ಟು ನಗಾಡ್ತೇವೆ ಅಂತ ಹೇಳಿದರೆ, ಸಣ್ಣದಿರುವಾಗ ಅಪ್ಪ ಅಮ್ಮನ ಕೈಲಿ ಬೈಸ್ಕೊತಾ ಇದ್ವಲ್ಲ, ಅದನ್ನ ಈಗಲೂ ಮಾಡ್ಕೋತಾ ಇದ್ದೇವೆ ನಾವು. ನಿಮ್ಮದು ಮಾತು ಮುಗಿಯಲ್ವಾ, ನಿಮ್ಮದು ನಗಾಡೋದು ಮುಗಿಯಲ್ವಾ ಅಂತ ಕೇಳ್ತಾ ಇರ್ತಾರೆ ಅಮ್ಮ. ಮೆಣಸಿನ್ಕಾಯಿ ಬಜ್ಜಿಗೆ ರೆಡಿಯಾಗಿದೆ, ಎಣ್ಣೆ ಸಹ ಕಾದಿದೆ ನೋಡಿ. ಅಪ್ಪ ಸಹ ಇವತ್ತು ಮನೆಯಲ್ಲೇ ಇದ್ದ ಕಾರಣ ಮೆಣಸಿನ್ಕಾಯಿ ಬಜ್ಜಿ ಎಲ್ಲ ಮಧ್ಯಾಹ್ನಕ್ಕೆ ಮಾಡಿದ್ದೇವೆ. ಎಲ್ಲರಿದ್ದಾಗ ಈ ಥರ ಅಡುಗೆ ಮಾಡೋಕ್ಕೂ ಇಂಟ್ರೆಸ್ಟ್ ಇರುತ್ತೆ, ತಿನ್ನೋಕ್ಕೂ ಎಲ್ಲರೂ ಇರ್ತಾರೆ ಅನ್ನೋ ಖುಷಿ ಇರುತ್ತೆ. ಇನ್ನೊಂದು ಕಡೆ ಒಂದು ವೀಡಿಯೋ ಆಗ್ತಿದೆ ತಂಗಿದ್ದು, ಒಂದು ಕಡೆ ನನ್ನ ಮೊಬೈಲಲ್ಲಿ ಆಗ್ತಿತ್ತು. ಅಂತೂ ನಮ್ಮ ನಳಪಕ್ಕದ ವೀಡಿಯೋಗಳೇ ವೀಡಿಯೋಗಳು. ಮನೇಲಿದ್ದಾಗ ನಗು ಹರಟೆ, ಮತ್ತು ವಾಪಸ್ಸು ರಿಟರ್ನ್ ಹೋದಾಗ ಮತ್ತೆ ಅದೇ ಕೆಲಸ, ಅದೇ ಮನೆ, ಅದೇ ಶಾಪು ಅಂತ ನನ್ನ ಕೆಲಸ ಕಾರ್ಯಗಳು. ಇಷ್ಟು ನಗಾಡಲಿಕ್ಕೆ ಮಾತಾಡಲಿಕ್ಕೆ ಯಾರೂ ಇರೋದಿಲ್ಲ. ಫೈನಲಿ ಬಜ್ಜಿ ರೆಡಿ ಆಯಿತು. ಊಟಕ್ಕೆ ಎಲ್ಲ ಒಟ್ಟಿಗೆ ಕೂತ್ವಿ ನಾವು, ಮಕ್ಕಳು ನಾವು ದೊಡ್ಡವರು ಅಂತ ಹೇಳಿ. ಅದೊಂದು ಹಾಗೆ ಕೂತ್ಕೊಂಡು ಊಟ ಮಾಡೋದೇ ಖುಷಿ. ಮೆಣಸಿನ್ಕಾಯಿ ಬಜ್ಜಿತ್ತು, ಸಾಂಬಾರಿತ್ತು, ರಸಮಿತ್ತು, ಮತ್ತು ಪಾಯಸ ಸಹ ಇತ್ತು. ಈವ್ನಿಂಗ್ ಎಲ್ಲರೂ ಒಂದು ರೌಂಡು ಹೊಳೆ ಸೈಡ್ ಹೋಗಿ ಬರೋಣ ಅಂತ ಹೊರಟ್ವಿ. ಮಳೆ ಎಲ್ಲ ನಿಂತಿದೆ, ಹಾಗಾಗಿ ಹೊರಟ್ವಿ ನಾವು. ತೋಟದಿಂದಾಗಿ ಹೊಳೆ ಸೈಡ್ ಬಂದ್ವಿ. ಈ ಒಂದು ಮರದಲ್ಲಿ ಅಣಬೆ ಆಗಿದೆ ಹೇಗೆ ಅಂತೇಳಿದರೆ ಮಲ್ಲಿಗೆ ಥರ ಮರಕ್ಕೆ ಹೂ ಬಿಟ್ಟಂಗಿದೆ ಈ ಅಣಬೆ ನೋಡಿ, ನೋಡೋಕ್ಕೊಂಥರ ಚಂದ ಕಾಣ್ತಿದೆ. ಹೊಳೆ ಸೈಡ್ ಬಂದ್ವಿ. ಕಲ್ಲುಗಳೆಲ್ಲ ನೋಡುವಾಗ ನಾವು ಸಣ್ಣದಿರುವಾಗ ಆಟ ಆಡಿದ್ದೆಲ್ಲ ನೆನಪಾಗ್ತಿತ್ತು. ಆದರೂ ನಾವು ಮಕ್ಕಳ ಜೊತೆ ಮಕ್ಕಳಾಗಿ ಆಟ ಆಡಿದ್ವಿ. ದೋಣಿಗಳನ್ನೆಲ್ಲ ಮಾಡಿ ಹೊಳೆಯಲ್ಲಿ ಬಿಟ್ವಿ ನಾವು. ಮಕ್ಕಳಿಗೊಂಥರ ಖುಷಿ ಆದರೆ ನಮಗೆ ಇನ್ನೊಂಥರ ಖುಷಿ ಅದು, ಮಕ್ಕಳ ಜೊತೆ ಮಕ್ಕಳಾಗೋದು.
ನೀರು ತುಂಬ ಇತ್ತು ಹೊಳೆಯಲ್ಲಿ, ಮಳೆ ಇದ್ದ ಕಾರಣ ಒಂದು ಸೈಡಿಗೆ ನೀರು ಹೋಗುವಾಗೆ.
ನೀರು ತುಂಬ ಇದೆ, ದೋಣಿಗಳು ಹೋಗ್ತಾ ಇವೆ.
ಕಾಗದದ ದೋಣಿಯಲ್ಲಿ ನೋಡಿ ಮಕ್ಕಳ ಜೊತೆ ಪಿರಮಿಡ್ ಕಟ್ಟಿ ಈ ಒಂದು ಕೆಲಸ ಮಾಡಿದ್ವಿ. ಸುಮ್ಮನೆ ಮಕ್ಕಳಿಗೂ ಖುಷಿ, ನಮಗೂ ಖುಷಿ. ಇದನ್ನ ಒಂದು ನಾಲ್ಕು ಸಲ ಟ್ರೈ ಮಾಡಿದ್ದೇವೆ ನಾವು ಇದು ಈ ಪಿರಮಿಡ್ ಆಗಲಿಕ್ಕೆ. ಅಂತೂ ಇಂತೂ ಮಕ್ಕಳ ಜೊತೆ ಮಕ್ಕಳಾದ ಕ್ಷಣ. ಹೊಳೆಯಿಂದ ಬರಬೇಕಿದ್ರೆ ಕಾಲಲ್ಲೆಲ್ಲ ಜಿಗಣೆ, ತಂಗಿದು ಕೈಗೆ ಕಚ್ಚಿತ್ತು, ಅದು ಹೆಂಗಾದರೂ ಬಿಟ್ಟು ಬಿಚ್ಕೊಳ್ತಿರ್ಲಿಲ್ಲ ನೋಡಿ. ಇದಕ್ಕೆ ಕೆಲವು ಸಲ ಕೆಲವರಿಗೆ ಹೇಳೋದು ಜಿಗಣೆ ಥರ ನೀನು ಅಂತ, ಅಂಟಿಕೊಂಡ್ರೆ ಬಿಡಲ್ಲ ಅಂತ. ನನ್ನ ಕಾಲಿಗೆ ಕಚ್ಚಿತ್ತು. ಜಿಗಣೆ ಕಾಲ. ಅಲ್ಲಿಂದ ಮನೆಗೆ ಬಂದು ಕಲ್ಲು ತಂದಿದ್ವಿ ಹೊಳೆಯಿಂದ. ಇದು ಸಣ್ಣದಿರುವಾಗ ಆಡ್ತಾ ಇದ್ದ ಕಲ್ಲಾಟ. ಸುಮ್ಮನೆ ಕೂತ್ಕೊಂಡು ಟ್ರೈ ಮಾಡಿದ್ವಿ ಆಗತ್ತಂತ. ಮೊದಲಿನಷ್ಟೆಲ್ಲ ಇಲ್ಲ, ಅಭ್ಯಾಸ ಮರೆತೋಗಿದೆ, ಮತ್ತು ಆಡೋಕ್ಕೂ ಆಗ್ತಿರ್ಲಿಲ್ಲ. ನಮ್ಮ ಜೊತೆ ಸೀತನ ಸಹ ಕಲ್ಲಾಟ ಆಡಲಿಕ್ಕೆ ಬಂದರು, ನಾವು ಆಡೋದನ್ನ ನೋಡಿ. ಲಾಲಿಪಪ್ಪು. ನನ್ನ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಫಸ್ಟ್ ಟೈಮ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ. ತವರು ಮನೆಯಲ್ಲಿ ಇದ್ದಿದ್ದು ಎರಡು ದಿನ. ಆ ಎರಡು ದಿನದ ವೀಡಿಯೋನ ಆದಷ್ಟು ಒಂದೇ ವಿಡಿಯೋದಲ್ಲಿ ಶೇರ್ ಮಾಡಿದ್ದೇನೆ.